Hi hello, welcome to Clear Kannada YouTube channel. So ಇದ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ಬಂದಿರೋದು ಒಂದೇ ಒಂದಕ್ಕೆ ಬಿಗ್ ಬಾಸ್ಗೆ. ಬಿಗ್ ಬಾಸ್ ಎಪಿಸೋಡ್ ಇವಾಗ ತಾನೇ ಜಸ್ಟ್ ನೋಡ್ಕೊಂಡ್ಬಂದೆ, ಸುದೀಪ್ ಸರ್ ನಡ್ಸ್ಕೊಟ್ಟಿದ್ದು. ಸೊ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಕೊಟ್ಟರು ಅವರು ಸುದೀಪ್ ಸರ್. ಏನಕ್ಕಪ್ಪ ಚೆನ್ನಾಗಿ ನಡ್ಸ್ಕೊಟ್ರು ಅಂತಂದರೆ, ಮನೆಗೆ ಬಂದಿರಲ್ಲಪ್ಪ ಗೆಸ್ಟ್ಗಳು 3 ದಿವಸದ ಹಿಂದೆ, ಅವ್ರೇನೋ ಅವಾಂತರ ಮಾಡೋರು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟಲ್ಲೇ ನಾನು ಬಿಗ್ ಬಾಸ್ ಶೋ ಇವತ್ತು ಕುತ್ಕೊಂಡು ನೋಡಿದ್ದು. ಚೆನ್ನಾಗಿ ಮಾತಾಡೋದು ಸುದೀಪ್ ಸರ್. ಅವ್ರ ಯೋಗ್ಯತೆ ಏನು, ಅವ್ರು ಏನು ಯಾವ ರೀತಿ ಇದ್ದಾರೆ ಅನ್ನೋದನ್ನ ಕ್ಲಿಯರ್ ಕಟ್ಟಾಗಿ ತಿಳಿಸಿದ್ರು. ಯಾಕೆಂದರೆ ಅವ್ರೇನೋ ಒಳ್ಳೆಯವರು, ಅವ್ರು ಚೆನ್ನಾಗಿ ಆಟಾಡ್ಕೊಂಡ್ ಬಂದಿದ್ದರೆ, ಚೆನ್ನಾಗಿ ಇದ್ದಿದ್ದರೆ ಅವ್ರು ಇಲ್ಲಿವರೆಗೂ ಇರ್ತಿದ್ರು ಬಿಗ್ ಬಾಸಲ್ಲಿ, ಎಲಿಮಿನೇಷನ್ ಆಗಿ ಹೊರಗಡೆ ಹೋಗ್ತಾ ಇರಲಿಲ್ಲ. ಈಗ ಏನಪ್ಪ, ಈಗ 7 ಜನ ಇದ್ದಾರೆ, ಅವ್ರು ಡಿಸರ್ವ್ ಹೊರಗಡೆ ಜನಗಳು ಅವ್ರು ಕುಣಿಸಿದ್ದಾರೆ. ಈಗ ನನಗೆ ಬರ್ತಾ ಇರೋ ಕ್ವಶನ್ ಏನಪ್ಪ ಅಂತಂದರೆ, ಬಿಗ್ ಬಾಸಲ್ಲಿ ಪ್ರತಾಪ್ಗೆ ಮೋಸ ಆಗುತ್ತಾ ಅಂತ. ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಪ್ರತಾಪ್ಗೆ ಮೋಸ ಆಗುತ್ತಾ ಅಂತಂದರೆ, ಈಗ ಹೊರ್ತೋದ್ರವ್ರಿಗೆ 3ನೇ ಫೈನಲಿಸ್ಟ್ ಟಿಕೆಟ್ ಸಿಕ್ಕಿದೆ, ಅವರು ಕಂಗ್ರ್ಯಾಚುಲೇಷನ್ ಅವ್ರು ಸಿಕ್ಕಿರೋದಕ್ಕೆ. ಸೊ ಏನಪ್ಪ ಈಗ ಬಂದಿರೋ ಕ್ವಶನ್ ಏನಂದರೆ, ಪ್ರತಾಪ್ಗೆ ಟಿಕೆಟ್ ಸಿಗುತ್ತಾ? ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಫಸ್ಟು ಸೀಸನ್ ನೋಡಿದ್ದೆ, ಸ್ವಾಮೀಜಿ ಒಬ್ಬರು ಇದ್ದರು ಮುಂಡಾಮೋಸ್ಟು ಅಂತ. ಸೊ ಅವರು ಆ ಎಪಿಸೋಡ್ ನೆನೆಸ್ಕೊಂಡೆ ನಾನು ಈ ಎಪಿಸೋಡ್ ಬಗ್ಗೆ ಮಾತಾಡೋಣ ಅಂತಲೇ ಬಂದಿರೋದು. ಸೊ ಏನಕ್ಕಪ್ಪ ಅಂದರೆ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ನೋಡಿದ ಮಟ್ಟಿಗೆ ಏನಪ್ಪ, ಆ ಲಾಸ್ಟ್ ಸೀಸನಲ್ಲಿ, ಫಸ್ಟು ಸೀಸನ್ ಅದು ಲಾಸ್ಟ್ ಸೀಸನಲ್ಲಿ ಫಸ್ಟು ಸೀಸನಲ್ಲಿ ಆ ಸ್ವಾಮೀಜಿ ಫೈನಲಿಸ್ಟಲ್ಲಾಗಿ ಬಂದೇ ಬರ್ತಾರೆ ಅಂತ ಕಾನ್ಫಿಡೆಂಟ್ ಇತ್ತು. ಸೊ ಅಲ್ಲಿ ಏನಾಯಿತು ಅಂತಂದರೆ, ಇಮ್ಮಿಡಿಯೇಟಾಗಿ ಅವರು ಎಲಿಮಿನೇಷನ್ ಆಗಿ ಹೊರಗಡೆ ಹೋದರು. ಸೊ ಅದೇ ರೀತಿ ಪ್ರತಾಪ್ ಹೋಗ್ತಾನ, ಅದಕ್ಕಾಗಿ ಬಿಗ್ ಬಾಸ್ ಅವ್ರನ್ನ ಇಟ್ಕೊಂಡಿದ್ದಾರೆ ಇಲ್ಲಿವರೆಗೂ. ಯಾಕೆ TRP ಬರ್ತಾರೆ ಪ್ರತಾಪಿಂದನೇ, ಬೇರೆ ಯಾರು ಬೇರೆ ಯಾರಿಂದನೂ ಅಲ್ಲ, ಕರೆಕ್ಟ್ ಅಲ್ವಾ? ಸೊ ಹಂಗಾಗಿನೇ ಇದ್ರ ಬಗ್ಗೆ ತುಂಬ ಚರ್ಚೆ ಮಾಡ್ಕೋಗಲ್ಲ. ಪ್ರತಾಪ್ಗೆ ಟಿಕೆಟ್ ಸಿಗೋದು ಸಿಗೋದು ಅನ್ನೋದು ಗೊತ್ತಿಲ್ಲ, ನಾಳೆ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗೋದು. ಬಟ್ ನಾಳೆ ಎಪಿಸೋಡಲ್ಲಿ ನಮೃತ ಹೋಗ್ತಾಳೆ ಅಂತ ಆಲ್ಮೋಸ್ಟ್ ಎಲ್ಲರೂ ಗೊತ್ತಾಗ್ಬಿಟ್ಟೈತೆ. ಎಲ್ಲರಿಗೂ ಅಂತಂದರೆ ಸೋಷಿಯಲ್ ಮೀಡಿಯಾದ ಆಲ್ರೆಡಿ ಹರಿದಾಡ್ತೈತೆ, ನಮೃತ ಹೋಗ್ತಾಳೆ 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 ಅಂತ. ಆ ನಮೃತನ ಜೊತೆ ಪ್ರತಾಪ್ ಕೂಡ ಹೋಗ್ತಾನೆ ಅನ್ನೋದು ನನ್ನ ಕಾನ್ಫಿಡೆಂಟು. ಅವ್ನು ಹೋಗ್ಬಾರ್ದು, ಇರಬೇಕು. ಬಟ್ ಬಿಗ್ ಬಾಸಲ್ಲಿ ಮೋಸ ಮಾಡ್ಬೋದು. ಏನಕ್ಕೆ ಈ ಬಿಗ್ ಬಾಸ್ ಮೋಸ ಮಾಡುತ್ತೆ ಅನ್ನೋದಕ್ಕೂ ಕ್ಲಾರಿಟಿ ಇದೆ. ಯಾಕಂದರೆ ಅತಿ ಹೆಚ್ಚು ಪಾಯಿಂಟ್ ತೊಗೊಂಡವ್ರಿಗೆ ಫೈನಲ್ ಟಿಕೆಟ್ ಸಿಗುತ್ತೆ ಅಂತ ಅವರೇ ಅನೌನ್ಸ್ ಮಾಡಿದ್ದು. ಬಟ್ ಅಲ್ಲಿ ಏನು ಯಾರು ಸಿಗ್ತದೋ ಸಂಗೀತ ಸಿಗ್ತದೋ. ಸೊ ಅಲ್ಲಿಂದ ಒಂದು ಕ್ವಶನ್ ಹಾಕೊಂಡ್ಬಿಟ್ಟೆ, ಪ್ರತಾಪ್ಗೆ ಸಿಗುತ್ತೆ ಟಿಕೆಟು? ಅವನು ಸಿಗೋ ಡೌಟು. ನನಗೆ ತುಂಬ ಸ್ಟ್ರಾಂಗ್ ಆಗಿ ಅನ್ನಿಸ್ತಿರೋದು ಪ್ರತಾಪ್ಗೆ ಸಿಗುತ್ತು ಪಕ್ಕಾ ಡೌಟು ಫೈನಲ್ ಟಿಕೆಟು. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ಹಾಕಿ, ಪ್ರತಾಪ್ಗೆ ಸಿಗುತ್ತೋ ಸಿಗಲ್ವೋ ಅಂತ. ಬಟ್ ಸುದೀಪ್ ಸರ್ ಮಾತಾಡಿದ್ರಲ್ಲ ಇವತ್ತು, ತುಂಬ ಚೆನ್ನಾಗಿ ಮಾತಾಡಿದ್ರು. ಯಾರ್ಯಾರಿಗೆ ಏನೇನು ಮುಟ್ಟಬೇಕು ಅನ್ನೋದನ್ನ ಕ್ಲಿಯರ್ ಕಟ್ಟಾಗಿ ಮುಟ್ಸಿದ್ದಾರೆ. ಅದು ಶಿವಾನಿಗಂತೂ ಪಕ್ಕ, ಬುಲೆಟ್ ಪ್ರಕಾಶ್ಗೂ ಪಕ್ಕ.
ಅವ್ರು ಬಂದಿರೋದೇನು, ಅವ್ರು ಮಾಡಬೇಕಾಗಿರೋದೇನು, ಒಳಗೆ ಬಂದ್ಬಿಟ್ಟು ಇನ್ನೂ ಹಾಳು ಮಾಡ್ಬಿಟ್ಟು ಹೋದ್ರಲ್ಲ. ಯಾವ ಸೀಸನ್ನಲ್ಲೂ ಈ ಥರ ನಡೆದಿರಲಿಲ್ಲ. ಇದೇ ಫಸ್ಟು ಸೀಸನ್ನಲ್ಲೇ ಫಸ್ಟು ಟೈಮ್ ಈ ಥರ ನಡೆದಿರೋದು. ಹೊಟ್ಟೆ ಊರಿಗೋ ಜಲಸ್ಗೋ ನಾವು ಇಷ್ಟು ಬೇಗ ಹೋಗ್ಬಿಟ್ವಲ್ಲ ಅಂತ ನಿಮ್ಮನ್ನು ಕಳಿಸಿದ್ದು ಪ್ರತಾಪ್ ಅಲ್ಲ, ನಮೃತ ಅಲ್ಲ, ಕಾರ್ತಿಕ್ ಅಲ್ಲ ಕಳಿಸಿದ್ದು. ನಿಮ್ಮನ್ನು ಕಳಿಸಿದ್ದು ಜನಗಳು. ನೀವೇನು ಕಿತ್ತು ದಬಾಕಿದ್ರಿ ಅನ್ನೋದನ್ನ ಜನಗಳು ನೋಡಿದ್ರು. ನೋಡಿದ ಮೇಲೆ ನಿಮ್ಮನ್ನು ಹೊರಗಡೆ ಹಾಕಿದ್ರು. ಗೊತ್ತಾಯ್ತಾ? ಸುದೀಪ್ ಸರ್ ಅದನ್ನೇ ನಿಮಗೆ ಚೆನ್ನಾಗಿ ಹೇಳಿದ್ದಾರೆ. ಅದನ್ನ ಸ್ವಲ್ಪ ನೋಡಿ ಮುಂದಿನ ದಿನಗಳಲ್ಲಿ ಅರ್ಥ ಮಾಡ್ಕೊಳ್ಳಿ. So friends, thank you friends. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಪ್ರತಾಪ್ ಫೈನಲ್ ಬರ್ತಾನ ಬರಲ್ವಾ ಅನ್ನೋದನ್ನ ನೀವು ಕಮೆಂಟಲ್ಲಿ ಹಾಕಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ತೆ ಫ್ರೆಂಡ್.